भाई, हम लोग मकान बनाना चाहते हैं, आप बता सकते हैं कि मकान कैसे बनाए जाते हैं? ಇಬ್ರು ಎಲ್ಲಿಗೆ ಹೋಗಿದ್ದಾರೆ? ಕಾಡಿಗೆ ಹೋಗಿದ್ದಾರೆ. They are meet first animal, that is elephant. First ಭೇಟಿ ಆಗ್ತಾರೆ ಒಂದು ಪ್ರಾಣಿ, ಅದು ಯಾರಪ್ಪ ಅಂದ್ರೆ ಆನೆ. ದೋನೋ ದೋಸ್ತೋನೆ, ಇಬ್ಬರು ಗೆಳೆಯರು. ದೋನೋ ದೋಸ್ತೋನೆ ಅಂದ್ರೆ ಇಬ್ಬರು ಗೆಳೆಯರು. ಸಬ್ಸೆ ಪಹಲೆ, ಸಬ್ಸೆ ಅಂದ್ರೆ ಮೊಟ್ಟ, ಪಹಲೆ ಅಂದ್ರೆ ಮೊದಲು, ಸಬ್ಸೆ ಪಹಲೆ ಮೊಟ್ಟ ಮೊದಲು, ಸಬ್ಸೆ ಪಹಲೆ ಹಾತಿ ಆ, ಹಾತಿ ಸೆ ಹುಯಿ. ಅವರ ಮೊಟ್ಟ ಮೊದಲ ಭೇಟಿ ಯಾರ ಜೊತೆಗೆ? ಹಾತಿ ಸೆ, ಆನೆಯೊಂದಿಗೆ ಆಯಿತು. ಆನೆ ಹೋಗಿ ಭೇಟಿ ಆಗ್ತಾರೆ. ಅವರಿಗೆ ಸಿಕ್ಕಿರ್ತಕ್ಕಂಥ ಮೊದಲ ಪ್ರಾಣಿಯೇ ಆನೆ, ದೊಡ್ಡ ಪ್ರಾಣಿ ಹಾತಿ. ಹಾತಿ ಸೆ ಹುಯಿ. ದೋನೋ ಕಿ ಪಹಲಿ ಮುಲಾಕಾತ್ ಕಿಸ್ ಪ್ರಾಣಿ ಸೆ ಹುಯಿ?
ಹಾತಿ.
दोनों की ಶಬ್ದದಲ್ಲಿ ಹೇಳಿ, ದೋನೋ ಕಿ ಪಹಲಿ ಮುಲಾಕಾತ್, ಮೊದಲ ಭೇಟಿ ಹಾತಿ ಸೆ ಹುಯಿ, ಮೊದಲು ಆನೆಯೊಂದಿಗೆ ಆಯಿತು.
ಹಾತಿ.
ದೋನೋ ದೋಸ್ತೋನೆ ಹಾತಿ ಕು ನಮಸ್ಕಾರ ಕಿಯಾ. ಭೇಟಿ ಆದ ಇದು ಯಾರೇ ಆಗಲಿ ಭೇಟಿ ಆದಾಗ ಮಾಡ್ತಕ್ಕಂಥ ಒಂದು ಸಂಸ್ಕಾರ, ಸಂಪ್ರದಾಯ. ಅದೇ ರೀತಿ ಪ್ರಾಣಿಗಳೊಂದಿಗೆ ಕೂಡ ಈ ಸಂಸ್ಕಾರ ರೂಪದಲ್ಲಿ ಈ ಭಾಷೆಯನ್ನ ಬಳಸೋದಕ್ಕೆ, ಸಂಸ್ಕಾರ ಕಲಿಸುವಂತದಕ್ಕೆ ಪ್ರಯತ್ನ ಮಾಡಿದ್ದಾನೆ ಕವಿ. ಏನ್ ಮಾಡಿದ್ದಾನೆ? ದೋನೋ ದೋಸ್ತೋನೆ, ಇಬ್ಬರು ಗೆಳೆಯರು. ದೋನೋ ದೋಸ್ತೋನೆ ಹಾತಿಕು, ಆನೆಗೆ, ಆನೆಗೆ, ಹಾತಿಕು ಕ್ಯಾ ಕಿಯಾ? ನಮಸ್ಕಾರ ಕಿಯಾ. ನಮಸ್ಕಾರ, ನಮಸ್ಕಾರವನ್ನು ಹೇಳಿದರು. नमस्कार का माना क्या होता है, आप जानते हैं? नमस्कार का माना क्या होता है? What is the actual meaning of ನಮಸ್ಕಾರ? ನಮಸ್ಕಾರ ಅನ್ನೋದು ಇದು ವೇದಗಳಲ್ಲಿ ಬಂದಿರತಕ್ಕಂಥ ಶಬ್ದ. ಇದಂ ನಮಮಿ ಅನ್ನುವಂಥ ಮೂಲ ಋತು ಅನ್ನುವ ಶಬ್ದದಿಂದ ಬಂದ್ರೆ ಇದು. ಇದಂ ನಮಿ ಅಂದ್ರೆ ನಮಸ್ಕಾರ ಅಂದ್ರೆ ನಾನು ನಿನಗೆ ಶರಣಾಗಿದ್ದೇನೆ ಅನ್ನುವಂಥ ಅರ್ಥ ಅಷ್ಟೇ, ಏನಿಲ್ಲ. ಉಭಯ ಕುಶಲೋಪರಿ ಅಲ್ಲ, ಶರಣಾಗಿದ್ದೇನೆ ಅಷ್ಟೇ. ಇದಂ ನಮಮಿ, ನಾನು ನಿನಗೆ ಶರಣಾಗತಿಯನ್ನ ಹೊಂದಿದ್ದೇನೆ ಅಂತ. ಸೊ ಇಬ್ಬರು ಏನ್ ಮಾಡ್ತಾರೆ? ಮೊದಲು ಆನೆಗೆ ಏನ್ ಮಾಡ್ತಾರೆ? ನಮಸ್ಕಾರವನ್ನ ಮಾಡ್ತಾರೆ. ನಾವು ಇವತ್ತು ಕೂಡ ಒಬ್ರು ಮತ್ತೊಬ್ಬರನ್ನ ಮೊದಲು ಕಂಡಾಗ ಹೇಳ್ತಕ್ಕಂಥ ಒಂದು ಸಂಪ್ರದಾಯಕವಾದಂಥ ಸೌಜನ್ಯಯುತವಾದಂಥ ಶಬ್ದ ಏನಂದ್ರೆ ನಮಸ್ಕಾರ. तो हाथी हाथी से इन दोनों दोस्तों ने क्या किया? नमस्कार किया. ನಮಸ್ಕಾರ ಕಿಯಾ, ಫಿರ್ ಕಹ, ನಮಸ್ಕಾರ ಮಾಡಿದ್ರು. ಫಿರ್ ನಂತರ, ಕಹ ಹೇಳಿದ್ರು, ನಂತರ ನಂತರ ಹೇಳಿದ್ರು. ಮೊದಲು ಏನ್ ಮಾಡಿದ್ರು? ನಮಸ್ಕಾರ ಮಾಡಿದ್ರು. ತದನಂತರ ಅವ್ರು ಬಂದಿರೋ ವಿಷಯವನ್ನ ಹೇಳಿದ್ರು. ಫಿರ್ ನಂತರ ಕಹ ಹೇಳಿದ್ರು. ಏನ್ ಹೇಳಿದ್ರು ಅವ್ರು? ಹೇಳ್ತಕ್ಕಂಥ ಶಬ್ದವನ್ನ ನಾವು ನೋಡೋಣ. ಹಾತಿ ಭಾಯಿ ಹಮ್ ಲೋಗ್ ಮಕಾನ್ ಬನಾನಾ ಚಾಹತೆ ಹೈ. ಹಾತಿ ಭಾಯಿ ಆನೆ ಅಣ್ಣನೇ, ಆನೆ ಅಣ್ಣನೇ ಅಂದ್ರೆ ಆನೆಗೆ ಏನು ಶಬ್ದ ಸಂಬೋಧನೆ ಮಾಡ್ತಾ ಇದ್ರು? ಅಣ್ಣ ಅಂತ ಹೇಳಿ ಸಂಬೋಧನೆ ಮಾಡ್ತಾರೆ. ಸಂಬೋಧನೆ ಹೇಳ್ತಕ್ಕಂಥ ಗೌರವದ ಪದ. ಹಾತಿ ಭಾಯಿ ಹಮ್ ಲೋಗ್ ನಾವುಗಳು, ಇಬ್ಬರು ಬಂದಿದ್ದಾರೆ ಇಲ್ಲಿ. ಹಮ್ ಲೋಗ್ ನಾವುಗಳು, ನಾವುಗಳು ಜನ ಅಂತ. ಲೋಗ್ ಅಂದ್ರೆ ಜನ, ಇಲ್ಲಿ ಜನ ಇಲ್ಲ, ಇಬ್ಬರೇ ಇಲ್ಲ. ಹಮ್ ಲೋಗ್ ಅಂದ್ರೆ ನಾವುಗಳಿಬ್ಬರು. ಹಮ್ ಲೋಗ್ ಮಕಾನ್ ಬನಾನಾ ಚಾಹತೆ ಹೈ, ನಾವುಗಳಿಬ್ಬರು ಮಕಾನ್ ಮನೆಯನ್ನ ಬನಾನಾ ಚಾಹತೆ ಹೈ ಕಟ್ಟಬೇಕಂತ ಇದ್ರೆ, ನಿರ್ಮಾಣ ಮಾಡ್ಬೇಕಂತೀವಿ.
ಮನೆ ಕಟ್ಟಬೇಕು.
ಹಮ್ ದೋನೋ ಮಕಾನ್ ಬನಾನಾ ಚಾಹತೆ ಹೈ. आप बता सकते हैं कि मकान कैसे बनाया जाते हैं? ಆಗ ಆನೆ ಕೇಳ್ತಾರೆ, ನಾವಿಬ್ರು ಮನೆ ಕಟ್ಬೇಕಂತ. ಆ ನೀವು ಗೌರವಯುತ ಪದ. ಇಂಗ್ಲಿಷ್ನಲ್ಲಿ ಗೌರವಯುತ ಪದ ಇಲ್ಲ. ಸಿಂಗುಲರ್ನಲ್ಲಿ ಯು ಅಂತೀವಿ, ಪ್ಲೂರಲ್ ಕೂಡ ಕೂಡ ಯೂನೇ ಅನ್ನೋದು, ಹೌದಲ್ರಿ? ಹ್ಮ್ ಇಲ್ಲಿ ಯು ಅಂದ್ರು ನಾವು ಬೇಜಾರ, ನೀನು ಅಂದ ಅಂತ ಅನ್ಬಾರ್ದು, ನೀವು ಅಂತೇಳಿ ಅರ್ಥ ಮಾಡ್ಕೋಬೇಕು. ಹ್ಮ್ ಸೊ ಕನ್ನಡದಲ್ಲಿ ಹಿಂದಿಯಲ್ಲಿ ಇವು ಬೇರೆ ಇದಾವೆ. ಹಾಗಾಗಿ ಆಪ್ ಬತಾ ಸಕ್ತೆ ಹೈ, ನೀವು ತಿಳಿಸಿಕೊಡಬಲ್ಲಿರಾ? ಬತಾ ಸಕ್ತೆ ಹೈ. ಯಾರಿಗೆ ಕೇಳ್ತಾ ಇದ್ದಾರೆ ಇದನ್ನ?
ಆನೆ.
ಆನೆ ಕೇಳ್ತಾರೆ ಮನೆ ಕಟ್ಟೋ ಬಗ್ಗೆ. ಆನೆ ಅಣ್ಣನೇ, ನೀವು ನಮಗೆ ತಿಳಿಸ್ಕೊಡಬಲ್ಲಿರಾ? ಕಿ ಅದೇನೆಂದರೆ, ಏನ್ ತಿಳಿಸ್ಕೊಡ್ಬೇಕಪ್ಪ ಅಂದ್ರೆ, ಮಕಾನ್ ಕ- ಕೈಸೆ ಬನಾಯಾ ಜಾತೆ ಹೈ. ಮಕಾನ್ ಮನೆ, ಕೈಸೆ ಹೇಗೆ, ಬನಾಯ ನಿರ್ಮಾಣ, ಜಾತೆ ನಿರ್ಮಾಣ ಮಾಡಲಾಗುತ್ತದೆ. ಆ ನಿರ್ಣಯ ನೀವು ನನಗೆ ನಮಗೆ ಹೇಳ್ಕೊಡ್ಬಲ್ಲಿರ, ಮನೆಯನ್ನ ಹೇಗೆ ಕಟ್ಟಬಹುದು ಕಟ್ಟಬಹುದು ನಿರ್ಮಾಣ ಮಾಡಬಹುದು ಅನ್ನೋದು ತಿಳಿಸ್ಕೊಡ್ತೀರಾ ಅಂತ ಹೇಳಿ. किसको पूछा? हाथी को पूछा. किसने पूछा? दोनों दोस्तों ने पूछा. क्या पूछा? हाथी भाई मकान कैसे बनाया जाता है, ಮನೆ ಹೇಗೆ ಕಟ್ಟಲಾಗ್ತದೆ ಅಂತ. हाथी बोला, इसमें क्या कठिनाई है? पेड़ों से लकड़ी के इतने मोटे मो- मोटे और मजबूत गोले काट लो जितने मे, मेरे पैर हैं. ಹಾತಿ ಬೋಲ, ಮನೆ ಕಟ್ಟೋದು ಹೇಳ್ಕೊಡ್ತಾ ಇದ್ದಾನೆ. ಆನೆ ಇಲ್ಲಿ ಇಬ್ಬರು ಗೆಳೆಯರಿಗೆ ಏನು ಕಲಿಸ್ಕೊಡ್ತಾ ಇದೆ?
ಮನೆ.
ಅವ್ರು ಕೇಳಿದ್ದಕ್ಕಾಗಿ ಹೇಳ್ಕೊಡೋದು ಪ್ರಯತ್ನ. ಏನ್ ಹೇಳ್ತಾನೆ? ಹಾತಿ ಬೋಲ, ಆನೆ ಬೋಲ ಅಂದ್ರೆ ಹೇಳಿದ್ದು. ಕ್ಯಾ ಬೋಲ ಕಿ ಅದೇನೆಂದರೆ, ಇಸ್ಮೆ ಕ್ಯಾ ಕಠಾನಿ ಕಠಿಣಾಯಿ ಹೈ, ಅದ್ರಲ್ಲಿ ಏನ್ ಕಷ್ಟ ಇದೆ?
ಅವರ ಪ್ರಶ್ನೆಗೆ ಪ್ರಶ್ನೋತ್ತರವಾಗಿ ಬರ್ತಾನೆ. ಅದ್ರಲ್ಲಿ ಏನ್ ಕಠಿಣ ಇದೆ ಅನ್ನೋದು ಪ್ರಶ್ನೆ ವಾಕ್ಯವನ್ನು ಹೇಳ್ತಾರೆ. ಅದ್ರಲ್ಲಿ ಏನೈತೆ ಕಷ್ಟ ಅಂತೇಳಿ ಪ್ರಶ್ನಾ ವಾಕ್ಯವನ್ನು ಬಳಸ್ತಾರೆ ಆನೆ. ಇಸ್ಮೆ ಕ್ಯಾ ಕಠಿಣಾಯಿ ಹೈ, ಇದರಲ್ಲಿ ಕಠಿಣಾಯಿ ಅಂದ್ರೆ ಕಷ್ಟ, ಕ್ಲಿಷ್ಟತೆ. ಕ್ಯಾ ಕಠಿಣಾಯಿ ಹೈ, ಇದರಲ್ಲಿ ಏನ್ ಕಷ್ಟ ಇದೆ? पेड़ों से लकड़ी को लकड़ी के इतने मोटे और मजबूत गोले काट लो. पेड़ों से, पेड़ ಅಂದ್ರೆ ಮರಗಳು, ಸೆ ಅಂದ್ರೆ ಇಂದ, ದಿಂದ, ಮರಗಳಿಂದ, ಪೇಡೋं से ಮರಗಳಿಂದ, ಪೇಡೋं से ಲಕಡಿ ಕೆ, ಲಕಡಿ ಕೆ ಅಂದ್ರೆ ಕಟ್ಟಿಗೆಯ, ಕಟ್ ಮರಗಳ ಕಟ್ಟಿಗೆಯ ಇತನೇ ಮೋಟೆ ಇಷ್ಟೊಂದು ದಪ್ಪ. ಇದು ಮರ ಇರ್ತದಲ್ಲ, ಮರಗಳನ್ನ ಏನ್ ಮಾಡ್ತೀವಿ, ಕಟ್ ಮಾಡ್ಕೊಡ್ರಿ. ಇದು ಟೊಂಗಿಗಳೆಲ್ಲ ಇರ್ತವೆ, ಅವೆಲ್ಲ ತಗೊಂಡೆ ಅವುಗಳನ್ನ ಏನ್ ಮಾಡ್ರಿ, ಇತನೇ ಮೋಟೆ ಇಷ್ಟೊಂದು ದಪ್ಪದಾದಂತ, ಮೋಟೆ ಅಂದ್ರೇನು ದಪ್ಪ, ಇಷ್ಟೊಂದು ದಪ್ಪ, ಎಷ್ಟೊಂದು ದಪ್ಪ ಅಂತ ಹೇಳ್ತಾನೆ. ಇತನೇ ಮೋಟೆ, ಮೋಟೆ ಅಂದ್ರೇನು ದಪ್ಪ, ಇತನೇ ಮೋಟೆ ಅವರು ಮತ್ತು ದಪ್ಪ ಮತ್ತು ಅವರು ಮಜಬೂತ್ ಗಟ್ಟಿಯಾದ, ಮಜಬೂತ್ ಅಂದ್ರೆ ಗಟ್ಟಿಯಾದಂತ, ಟೊಳ್ಳಾಗಿರುವಂತಲ್ಲ, ಮತ್ತೆ ದಪ್ಪ ಅದಾವ ಅಂತೇಳಿ ಒಳಗಡೆ ಟೊಳ್ಳಿದ್ರೆ ಆಗಲ್ಲ. ಮಜಬೂತ್ ಇತನೇ ಮೋಟೆ ಅವ್ರು ಮಜಬೂತ್ ಬಲಿಷ್ಠವಾದ ಗಟ್ಟಿಯಾದ ಗೋಲೆ ಕಾಟ್ಲೋ, ಗೋಲೆ ಅಂದ್ರೆ ದಿಣ್ಣೆಗಳನ್ನ, ರೌಂಡ್ ಇರ್ತವೆ ಕಟ್ಟಿಗೆ ದಿಣ್ಣೆಗಳು ಈ ತರ
ಒಳ್ಳೆಯದು ಫ್ರೀ ಫೈರ್ ಫ್ರೀ ಫೈರ್
ಸಿಲಿಂಡರ್ ಟೈಪ್ ಆ ತರ ಗೋಲೆ ಕಾಟ್ಲೋ, ಕಾಟ್ಲೋ ಕತ್ತರಿಸಿಕೊಳ್ಳಿ, ಕಾಟ್ಲೋ ಕ್ಯಾ ಕಾಟ್ಲೋ
मजबूत
ಮಜಬೂತ್ ಗೋಲೆ ಕಾಟ್ಲೋ, ಮಜಬೂತ್ ಗಟ್ಟಿಯಾದ ದಿಣ್ಣೆಗಳನ್ನ ಕತ್ತರಿಸಿಕೊಳ್ಳಿ. ಜಿತನೆ ಮೇರೆ ಪೈರ್ ಹೈ, ಜಿತನೆ ಜಿತನೆ ಎಷ್ಟೊಂದು ದಪ್ಪ ಎಷ್ಟೊಂದು ಗಟ್ಟಿ ಅಂದ್ರೆ ಜಿತ್ನೆ ಇಷ್ಟೊಂದು ಎಷ್ಟೊಂದು ಜಿತ್ನೆ ಮೇರೆ ಪೈರ್ ಹೈ, ನನ್ನ ಕಾಲುಗಳಿದಾವಲ್ಲ ಅಷ್ಟು ದಪ್ಪ ದಪ್ಪ ಇರ್ಬೇಕಪ್ಪ ಅವು. ಏನು ಮನೆ ಮಾಡೋದು ಬಳಸ್ತಕ್ಕಂಥ ಕಟ್ಟಿಗೆ. ಆನೆ ಕಾಲು ನೋಡಿರಲ್ಲ, ನೋಡಿದಲ್ಲ, ದಪ್ಪ ದಪ್ಪ, ಅಷ್ಟು ದಪ್ಪ ದಪ್ಪ ಆದಂತ ಕಟ್ಟಿಗೆಯ ದಿಣ್ಣೆಗಳನ್ನ ಕತ್ತರಿಸಿಕೊಳ್ಳಿ. ಜಿತನೆ ಮೇರೆ ಪೈರ್ ಹೈ, ಪೈರ್ ಅಂದ್ರೇನು ಕಾಲುಗಳು, ನಮ್ ನನ್ ಕಾಲಿದಾವಲ್ಲ ಅಷ್ಟು ದಪ್ಪ ದಪ್ಪ ಕೊರಡುಗಳನ್ನ ಕಟ್ ಮಾಡ್ಕೊಳ್ರಿ ಅಂತೇಳಿ. ದೋನೋ ದೋಸ್ತೋं ने आगे पूछा, इसके बाद क्या करना चाहिए, इसके बाद क्या करना पड़ेगा? ಆಯ್ತು ಮಾಡ್ತೀವಿ. ದೋನೋ ದೋಸ್ತೋನೆ ಇಬ್ಬರು ಗೆಳೆಯರು, ದೋನೋ ದೋಸ್ತ್ ಹಾಗೆ ಪೂಛಾ ಮುಂದಕ್ಕೆ ಕೇಳಿದ್ರು, ಮತ್ತೆ ಮುಂದೆ ಏನ್ ಮಾಡ್ಬೇಕು ಅನ್ನೋದನ್ನ ಕೇಳಿದ್ರು. ಮುಂದೆ ಕೇಳಿದ್ರು, ಮುಂದೆ ಕೇಳಿದ್ರು. ಇಸ್ಕೆ ಬಾದ್ ಕ್ಯಾ ಕರ್ನಾ ಪಡೇಗಾ? ನೀನ್ ಹೇಳ್ದಂಗೆ ದೊಡ್ಡ ದೊಡ್ಡ ಕಟ್ಟಿಗೆಗಳು, ನಿನ್ ಕಾಲಿನ ತರ ಸೈಜಿನ ದೊಡ್ಡ ದೊಡ್ಡ ದುಂಡನ್ ಕಟ್ಟಿಗೆ ಕಟ್ ಮಾಡ್ಕೊಂಡ್ಬರ್ತೀವಿ, ಆಯ್ತು, ಓಕೆ. ಇಸ್ಕೆ ಬಾದ್, ಅವು ಕಟ್ಟಿಗೆಗಳು ಕತ್ತರಿಸಿಕೊಂಡ ನಂತರ, ಇಸ್ಕೆ ಬಾದ್ ನೀನ್ ಹೇಳಿದ ರೀತಿಯ ಮರದ ಕಟ್ಟಿಗೆಗಳು ತಯಾರಿಸಿದ ನಂತರ, ಬಾದ್ ಅಂದ್ರೇನು? ನಂತರ. ಇಸ್ಕೆ ಬಾದ್ ಕ್ಯಾ ಕರ್ನಾ ಪಡೇಗಾ? ಮತ್ತೇನ್ ಮಾಡ್ಬೇಕಪ್ಪ? ಯಾಕಂದ್ರೆ ನಿಮ್ಗೆ ಏನು ಗೊತ್ತಿಲ್ಲ, ಎಲ್ ಬೋರ್ಡ್ ಎಲ್ಲ ಹ್ಮ್ ಏನು ನಾಲೆಡ್ಜ್ ಇಲ್ಲ. ಕ್ಯಾ ಕರ್ನಾ, ಏನ್ ಮಾಡ್ಬೇಕಾಗುತ್ತದೆ ಅಂತ ಕಟ್ಟಿಗೆಗಳನ್ನು ತಗೊಂಡು ಬಂದ್ಮೇಲೆ. हाथी ने उत्तर दिया, आगे की बात तो मैं नहीं जानता, मुझे रत्ती भर भी पता नहीं. ನೋಡಿ, ಆನೆಗೆ ಒಂದು ಎಷ್ಟು ಗೊತ್ತು, ತನ್ನ ನಾಲೆಜ್ ಅಷ್ಟೇ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಅವ್ರ ಮುಂದೆ ಏನ್ ಮಾಡ್ಬೇಕಪ್ಪ? ನೀ ಹೇಳಿದ್ರೆ ದೊಡ್ಡ ದೊಡ್ಡ ಕಟ್ಟಿಗೆಗಳು ದಿಣ್ಣೆಗಳನ್ನು ಕಟ್ ಮಾಡ್ಕೊಂಬಂದು ಮುಂದೆ ಏನ್ ಮಾಡ್ಬೇಕು ಅಂತ ಹೇಳಿದಾಗ, ಹಾತಿನೇ ಉತ್ತರ ದಿಯಾ, ಹಾತಿ ಆನೆಯು ಉತ್ತರ ದಿಯಾ, ಉತ್ತರಿಸಿತು. ಯಾರಿಗೆ ಉತ್ತರ ಕೊಡ್ತು? ದೋನೋ ದೋಸ್ತೋं को उत्तर दिया कि ಅದೇನೆಂದ್ರೆ, ಆಗೆ ಕಿ ಬಾತ್ ಮೈ ನಹಿ ಜಾನ್ತಾ, ಮುಂದಿನ ವಿಚಾರ. ಮಾತಂದ್ರೆ ಇಲ್ಲಿ ಮ- ಬಾತ್ ಅಂದ್ರೆ ಮಾತಲ್ಲ, ಇಲ್ಲಿ ಮುಂದಿನ ವಿಚಾರ. ನನಗೆ ಕಟ್ ಮಾಡ್ಬೇಕು, ದುಂಡು ನಾವು ದಪ್ಪನು ರೆಡಿ ಮಾಡ್ತಾ ಅಷ್ಟೇ ಗೊತ್ತು. ಆಗೆ ಕಿ ಬಾತ್ ಮುಂದಿನ ವಿಚಾರ, ಮುಂದಿನ ವಿಷಯ. ಆಗೆ ಕಿ ಬಾತ್ ಮೈ ನಹಿ ಜಾನ್ತಾ, ನನಗೆ ಗೊತ್ತಿಲ್ಲ, ನನಗೂ ತಿಳಿದಿಲ್ಲ. ಮೈ ನಹಿ ಜಾನ್ತಾ, ನಾನು ತಿಳಿದುಕೊಂಡಿಲ್ಲ. ಮುಂದೆ ಏನ್ ಮಾಡ್ಬೇಕು ನನಗೆ ತಿಳುವಳಿಕೆ ಇಲ್ಲ, ನಾನು ತಿಳಿದಿಲ್ಲ. ರತ್ತಿ ಭರ್ವಿ ಪತಾನೆ, ರತ್ತಿ ಭರ್ವಿ ಅಂದ್ರೆ ಸ್ವಲ್ಪನೂ ಕೂಡ. ಭಿ ಅಂದ್ರೆ ಕೂಡ, ಎಲ್ಲೇ ಭಿ ಬರ್ಲಿ ಏನ್ ಅನ್ಕೋಬೇಕು? ಕೂಡ. ರತ್ತಿ ಭರ್ವಿ ಸ್ವಲ್ಪನೂ ಕೂಡ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿಲ್ಲ. ರತ್ತಿ ಭರ್ವಿ ಪತಾ ನಹಿ, ಗೊತ್ತಿಲ್ಲ. ಪತಾ ಅಂದ್ರೆ ಗೊತ್ತು, ನಹಿ ಅಂದ್ರೆ ಇಲ್ಲ, ಪತಾ ನಹಿ ಅಂದ್ರೆ ಗೊತ್ತಿಲ್ಲ, ಸ್ವಲ್ಪ ಕೂಡ ಗೊತ್ತಿಲ್ಲ. ಮುಂದಿನ ವಿಷಯ ಬೇರೆ ಯಾರಿಗಾದ್ರು ಕೇಳ್ರಿ ಅನ್ನೋ ವಿಚಾರ. ದೋನೋ ದೋಸ್ತು ಹಾಗೆ ಬಡೆ. ಅವನು ಆನೆಯಿಂದ ತಿಳ್ಕೊಂಡು ದೊಡ್ಡ ದೊಡ್ಡ ದಿಣ್ಣೆಗಳನ್ನು ತಯಾರು ಮಾಡ್ಕೋಬೇಕು ಅನ್ನೋದನ್ನ ತಿಳ್ಕೊಂಡು ಮುಂದಿನ ವಿಷಯಕ್ಕಾಗಿ ಮುಂದೆ ನಡೆದು. ದೋನೋ ದೋಸ್ತ್, ದೋನೋ ಇಬ್ಬರು, ದೋಸ್ತ್ ಗೆಳೆಯರು, ದೋನೋ ದೋಸ್ತ್ ಆಗೆ ಬಡೆ ಮುಂದುವರೆದರು, ಮುಂದಕ್ಕೆ ನಡೆದರು. ಆಗೆ ಬಡೆ. ರಾಸ್ತೆ में उन्हें सांप मिला, दोस्तों ने सांप को रोका, उसे नमस्कार किया. ಆಗೆ ಬಡೆ ಮುನ್ನಡು, ಮುಂದೆ ಯಾವ ಪ್ರಾಣಿ ಸಿಗ್ತದೆ ನೋಡ್ರಿ. ರಾಸ್ತೆ ಮೇ, ರಾಸ್ತಾ ಅಂದ್ರೆ ದಾರಿ, ಮೇ ಅಂದ್ರೆ ದಲ್ಲಿ, ರಾಸ್ತೆ ಮೇ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ದಾ- ದಾರಿಯಲ್ಲಿ ಉನೆ ಅವರುಗಳಿಗೆ, ಇಬ್ಬರು ಸ್ನೇಹಿತರುಗಳಿಗೆ, ಉನೆ ಸಾಂಪ್ ಮಿಲ. ಸಾಂಪ್ ಅಂದ್ರೇನು? ಹಾವು. ಮಿಲ ಅಂದ್ರೆ ಸಿಕ್ತು, ಸಿಕ್ತಂದ್ರೆ ಹಿಡ್ಕೊಳಕ್ ಸಿಗ್ಲಿಲ್ಲ, ಕಾಣಿಸ್ಕೊಳ್ತು ಅಂತ ಅರ್ಥ ಇದೆ. ಕ್ಯಾ ಮಿಲಾಗೆ?
ಮಿಲ, ಒಂದು ಹಾವು ಕಾಣಿಸ್ಕೊಳ್ತು. ದೋಸ್ತೋನೆ ಸಾಂಪು ರೋಕ, ದೋಸ್ತನೆ ಹೊರಟಿತ್ತದು. ಏನ್ ಮಾಡ್ತದೆ? ತೆವಳ್ಕೊಂಡು ಹೋಗ್ತದ. ಇಂಗ್ಲಿಷ್ನಲ್ಲೇ ಅಂತ ತೆವಳ್ಕೊಂಡು ಹೋಗೋದು. ಏನಂತಾರೆ? ತೆವಳ್ಕೊಂಡು ಹೋಗೋದು. ನೇಮ್ is never walk, ಅದು ಯಾವತ್ತೂ ನಡೆಯೋದಿಲ್ಲ. ಏನ್ ಮಾಡ್ತದೆ? ಸರಿಸೃಪ ಅದು ಸರಿದಾಡ್ಕೊಂಡು ಟ್ರಾವೆಲಿಂಗ್ ಅಂತಾರೆ ಅದಕ್ಕೆ. ಸರಿದಾಡೋದಕ್ಕೆ ಅಂದ್ರೆ ಟ್ರಾವೆಲಿಂಗ್ ಅಂತ ಹೇಳಿ ಕೇಳ್ತಾರೆ. ಹಾ, ಓಕೆ. ದೋಸ್ತೋನೆ ಸಾಂಪು ರೋಕ, ಹೋಗ್ತಾ ಇರ್ತಕ್ಕಂಥ ಹಾವನ ಹಾವು ಹಾವೇ ನಿಂತ್ಕೋ ಅಂತೇಳಿ ನಿಲ್ಸಿದ್ರು. ಉಸೆ ನಮಸ್ಕಾರ ಕಿಯಾ. ಅದಕ್ಕೂ ಕೂಡ ಏನ್ ಮಾಡಿದ್ದೀವಿ? ಇಬ್ರು ದೋಸ್ತುಗಳು ಏನ್ ಮಾಡಿದ್ರು? ನಮಸ್ಕಾರ ನಾಗರಾಜನೇ, ನಮಸ್ಕಾರ ಹಾವುವೇ ಅಂತೇಳಿ ನಮಸ್ಕಾರ ಕಿಯಾ. ಮತ್ತೆ ಹೇಳಿದ್ರು, ಬೋಲೆ, ಅವರಿಬ್ರು ಹೇಳ್ತಾರೆ, ಸಾಂಪ್ ಭಾಯಿ ಹಮ್ ಲೋಗ್ ಘರ್ ಬನಾನಾ ಚಾಹತೆ ಹೈ. ಅವರಿಬ್ರು ಏನ್ ಹೇಳಿದ್ರಂದ್ರೆ, ಸಾಂಪ್ ಭಾಯಿ ಹಾವು ಅಣ್ಣನೇ, ಭಾಯಿ ಅಂದ್ರೇನು ಅಣ್ಣ, ಹಾವು ಸಹೋದರನೇ, ಹಾವಣ್ಣನೇ, ಹಮ್ ಲೋಗ್ ಘರ್ ಬನಾನಾ ಚಾಹತೆ ಹೈ. ಹಮ್ ಲೋಗ್ ನಾವುಗಳಿಬ್ಬರು, ನಾವುಗಳು ಘರ್ ಬನಾನಾ ಚಾಹತೆ ಹೈ ಮನೆಯನ್ನ ಕಟ್ಟಬೇಕೆಂದಿದ್ದೇವೆ. ಬನಾನಾ ಚಾಹತೆ ಹೈ ಅಂದ್ರೆ ನಿರ್ಮಾಣ ಮಾಡಬೇಕೆಂದಿದ್ದೇವೆ. ಬನಾನಾ ಚಾಹತೆ. आप बता सकते हैं कि कैसा कैसे बनाया जाए. आप ನೀವು, ಹಾಗೂ ಕೂಡ ಇಲ್ಲಿ ಗೌರವದ ಸಂಬೋಧನೆ ಮಾಡ್ತಾರೆ ಇಲ್ಲಿ. ಆಪ್ ಬತಾ ಸಕ್ತೆ ಹೈ ನೀವು ತಿಳಿಸಿಕೊಡಬಲ್ಲಿರಾ, ನೀವು ತಿಳಿಸಿಕೊಡಬಲ್ಲಿರಾ. ಕಿ ಕೈಸೆ ಬನಾಯಾ ಜಾಯೆ, ಮನೆಯನ್ನ ಕೈಸೆ ಹೇಗೆ, ಬನಾಯ ಅಂದ್ರೆ ನಿರ್ಮಾಣ, ಕೈಸೆ ಬನಾಯ ಹೇಗೆ ನಿರ್ಮಾಣ ಮಾಡುವುದು ಹೇಳ್ಕೊಡಬಲ್ಲಿರಾ. हाथी ने हमसे कहा कि उसके पैर जैसे मजबूत और मोटे लकड़ी के गोले पेड़ से काट लो. उसे बस इतना ही मालूम है, आगे की बात वह नहीं जानता. हाथी ने आप बता सकते हैं कि कैसे बनाए. हाथी ने हमसे कहा है. ಮತ್ತೆ ಹಾವು ಹೇಳ್ತಾರೆ, ನಾವು ಈಗಾಗಲೇ ಮೊದಲು ಯಾರು ಭೇಟಿಯಾಗಿ ಬಂದ್ವಿ? ಆನೆಯನ್ನ ಭೇಟಿಯಾಗಿ ಬಂದ್ವಿ. ಆನೆ ನಮ್ಗೆ ಏನ್ ಹೇಳ್ಕೊಡ್ತಾ ಕೊಟ್ಟೈತಂದ್ರೆ, ಹಾತಿನೇ ಹಂಸೆ ಕಹಾ ಹೈ ಕಿ, ಹಾತಿನೇ ಆನೆಯು, ಹಂಸೆ ನಮ್ಮಗಳಿಗೆ, ನಮ್ಮಗಳಿಂದ ನಮಗಳಿಗೆ, ಕಹಾ ಹೈ ಕಿ ಹೇಳಿದ್ದ ಹೇಳಿದ್ದ ಹೇಳಿದೆ. ಅದೇನೆಂದರೆ ಕಿ ಅದೇನೆಂದ್ರೆ ಉಸ್ಕೆ ಪೈರ್ ಜೈಸೆ. ಆನೆ ನಮ್ಗೆ ಏನ್ ಹೇಳ್ತಂದ್ರೆ ಆವಣ್ಣ ಆನೆ ನಮಗೆ ನನ್ನ ಕಾಲಿನ ಗಾತ್ರದ ಉಸ್ಕೆ ಪೈರ್ ಜೈಸೆ ಮಜ್ಬೂತ್, ಮಜ್ಬೂತ್ ಅಂದ್ರೆ ಗಟ್ಟಿಯಾದ, और ಮೋಟೆ ದಪ್ಪನಾದ, ಮೋಟೆ ಅಂದ್ರೇನು ದಪ್ಪ, ಲಕಡಿಕೆ ಕಟ್ಟಿಗೆಯ, ಗೋಲೆ ದಿನ್ನೆಗಳನ್ನ, ಗೋಲೆ ಪೇಡ್ ಸೆ ಕಾಟ್ ಲೋ ಪೇಡ್ ಸೆ ಮರದಿಂದ ಕತ್ತರಿಸಿಕೊಳ್ಳಿ ಅಂತ ನಮ್ಗೆ ಆನೆ ಹೇಳ್ತು. ಉಸೆ ಬಸ್ ಇತ್ನಾ ಹಿ ಮಾಲೂಮ್ ಹೈ. ಉಸೆ ಅದಕ್ಕೆ, ಕಿಸೆ ಹಾತಿಗೂ ಬಸ್ ಅಷ್ಟೇ ಗೊತ್ತಿರೋದು. ಇತ್ನಾ ಹಿ ಮಾಲೂಮ್ ಹೈ, ಆನೆಗೆ ಇಷ್ಟೇ ಗೊತ್ತಿತ್ತು, ಅದಷ್ಟೇ ನಮಗೆ ಹೇಳಿದೆ. ಮಾಲೂಮ್ ಹೈ. ಆಗೆ ಕಿ ಬಾತ್, ಆಗೆ ಕಿ ಬಾತ್, ಬಾತ್ ಅಂದ್ರೇನು? ಮಾತು ಅಂದ್ರೆ ಈ ವಿಷಯ. ಆಗೆ ಅಂದ್ರೆ ಮುಂದಿನ ವಿಷಯ, ಮುಂದಿನ ಮಾತು. ಆಗೆ ಕಿ ಬಾತ್ ವಹ ನಹಿ ಜಾನ್ತಾ, ಅದು ಗೊತ್ತ, ಅದಕ್ಕೆ ಗೊತ್ತಿಲ್ಲ, ಅದು ತಿಳಿದುಕೊಂಡಿಲ್ಲ. ಸಾಂಪ್ನೆ ಕಹ, ಅವಾಗ ಹೇಳ್ತಾರೆ ಅಂದ್ರೆ ನಾವೀಗಾಗಲೇ ಬರೋ ಮುಂದೆ ನಾವು ಆನೆಯನ್ನು ಭೇಟಿಯಾಗಿ ಬಂದ್ವಿ. ಆನೆ ಏನ್ ಹೇಳ್ತಪ್ಪ ಅಂದ್ರೆ ದಪ್ಪ ದಪ್ಪವಾದಂತ ದಿನ್ನೆಗಳನ್ನ, ಕೊರಡುಗಳನ್ನ ಕತ್ತರಿಸ್ಕೊಂಡ್ ಬರ್ರಿ ಅಂತ ಹೇಳ್ತು. ಅದಕ್ಕೆ ಅಷ್ಟೇ ಗೊತ್ತಂತೆ, ಮುಂದಿನ ಅದಕ್ಕೆ ಗೊತ್ತಿಲ್ಲ ಅಂತ. ಅದಕ್ಕೆ ನಾವು ನಿನ್ನ ಹತ್ರ ಕೇಳಕ್ ಬಂದೀವಿ, ಇಲ್ಲಿ ನೀನು ಮುಂದಿನ ಏನ್ ಮಾಡ್ಬೇಕಂತ ಹೇಳ್ಕೊಡು ಅಂತ ಹೇಳಿ ಆ ಹಾವಿಗೆ ಇವ್ರು ಕೇಳ್ತಾರೆ. ಅವಾಗ ಸಾಂಪ್ನೆ ಕಹ, ಸಾಂಪ್ನೆ ಕಹ ಹಾವು ಹೇಳಿತು. ಕ್ಯಾ ಕಹ ಕಿ ಐಸಾ ಕರೋ ಕಿ ಲಕಡಿ ಐಸಿ ಪತ್ಲಿ ಔರ್ ಲಂಬಿ ಕಾಟೋ ಜೈಸೆ ಮೈ ಹೂಂ. ಆ ಮರದ ದಿನ್ನೆಗಳು ಏನಿದಾವಲ್ಲಪ್ಪ, ಈಗ ನಾನು ಹೇಳೋದನ್ನ ಕೇಳ್ರಿ. ಏನ್ ಹೇಳ್ತದಂದ್ರೆ ಐಸಾ ಕರೋ, ಐಸಾ ಅಂದ್ರೆ ಈ ರೀತಿ ಮಾಡಿ, ಆ ದೊಡ್ಡ ದೊಡ್ಡ ದಿನ್ನೆಗಳನ್ನ, ಕೊರಡುಗಳನ್ನ, ಕಟ್ಟಿಗೆ ತುಂಡುಗಳನ್ನ ಐಸಾ ಕರೋ ಕಿ ಹೀಗೆ ಮಾಡ್ರಿ. ಅದೇನೆಂದ್ರೆ ಲಕಡಿ ಐಸಿ ಪತ್ಲಿ, ಆ ದಿನ್ನೆಗಳನ್ನ ಐಸಿ ಪತ್ಲಿ ಈ ರೀತಿ ತೆಳ್ಳಗೆ, ಪತ್ಲಿ ಅಂದ್ರೆ ತೆಳ್ಳಗೆ, ಪತ್ಲಿ ವಿರುದ್ಧ ಪದ ಮೋಟಿ, ಪತ್ಲಾ ಮೋಟ. ಐಸಿ ಪತ್ಲಿ ಅವ್ರ ಲಂಬಿ, ಪತ್ಲಿ ತೆಳ್ಳಗೆ, ಲಂಬಿ ಉದ್ದಕ್ಕೆ, ತೆಳ್ಳಗೆ ಉದ್ದಕ್ಕೆ, ಅಂದ್ರೆ ಹಲಿಗೆ ತರ ಕಟ್ ಮಾಡಿ ತುಂಡು ದಿನ್ನೆಗಳು ತಂದಿರಲ್ಲ, ಅದನ್ನ ಏನ್ ಮಾಡ್ರಿ, ಹಲಿಗೆಗಳು ಮಾಡ್ರಿ. ಹೆಂಗಿರ್ಬೇಕು ಹಲಿಗೆಗಳು? ತೆಳ್ಳಗಿರ್ಬೇಕು ಮತ್ತೆ ಉದ್ದಕ್ಕಿರ್ಬೇಕು. ಏಸಿ ಪತ್ಲಿ ಈ ರೀತಿ ತೆಳ್ಳಗೆ. ಅವ್ರು ಲಂಬಿ ಕಾಟೋ, ಕಾಟೋ ಅಂದ್ರೆ ಕೊಯ್ದು ಕೊಡ್ರಿ, ಕಟ್ ಮಾಡ್ಕೊಡ್ರಿ. ಜೈಸಾ ಎಷ್ಟು ತೆಳ್ಳಗಿರ್ಬೇಕಪ್ಪ, ಎಷ್ಟು ಉದ್ದಕ್ಕಿರ್ಬೇಕಪ್ಪ ಅಂದ್ರೆ ಜೈಸಾ ಮೈ ಹೂ, ನಾನಿದ್ದೀನಲ್ಲ ಅಷ್ಟು ಸೈಜಿನ ಇರ್ಬೇಕು. ಕೈಸಾ ಸಾಂಪ್ ಜೈಸಾ, ಸಾಂಪ್ ಜೈಸೆ ಪತ್ಲಿ ಅವ್ರು ಸಾಂಪ್ ಜೈಸೆ ಲಂಬಿ. ನಂತರ ತೆಳ್ಳ ನನ್ನ ಸೈಜಿನ ತೆಳ್ಳಗೆ ಹಲ್ಗಿ ಮತ್ತೆ ಉದ್ದನ ಹಲ್ಗಿಗಳು ಕಟ್ ಮಾಡಿ. ಅದು ಆನೆ ತನ್ನ ಕಾಲನ್ನ ತರ ಮರವನ್ನ ಕಟ್ಟಿಗೆಗಳನ್ನ ಕಟ್ ಮಾಡ್ಕೊಡ್ರಿ ಅಂತ ಹೇಳಿ. ಈ ಹಾವೇನ್ ಹೇಳ್ತು, ಆ ಮರದ ದಿನಗಳನ್ನ ನಂತರ ತೆಳ್ಳಗೆ ಮತ್ತೆ ಉದ್ದಕ್ಕೆ ಕಟ್, ಎರಡು ಕಲ್ತ್ಕೊಳ್ರಿ. ಈಗ ಫಸ್ಟ್ ಮರನ ಕತ್ತರಿಸಿ ದಪ್ಪ ದಪ್ಪವಾದಂತ ದಿನಗಳು ಕಟ್ ಮಾಡಿ. ಅಷ್ಟು ಯಾರು ಹೇಳ್ತು? ಆನೆ. ಆನೆ ಹೇಳಿದ್ರ ಮುಂದೆ ಹೇಳ್ದ, ನೀವೇನ್ ಮಾಡ್ರಿ, ಅವಳ ತೆಳ್ಳಗೆ ಕೊಯ್ರಿ, ತೆಳ್ಳಗಿರ್ಬೇಕು ಮತ್ತೆ ಉದ್ದಕ್ಕಿರ್ಬೇಕು, ಆ ತರ ರೆಡಿ ಮಾಡ್ಕೊಳ್ರಿ. ಜೈಸಾ ಮೋ ಮೈ ಹೂಂ, दोनों दोस्तों ने पूछा, इसके बाद फिर क्या करना पड़ेगा? ಮತ್ತೆ ಹಾವು ಕೇಳ್ತು, ಈಗ ನಾವು ತೆಳ್ಳಗ್ ಮಾಡ್ಕೊಂತೀವಿ, ಉದ್ದ ಮಾಡ್ತೀವಿ, ಆಯ್ತು. दोनों दोस्तों ने पूछ पूछा, दोनों ಇಬ್ಬರು, ದೋಸ್ತ ಗೆಳೆಯರು, ಪೂಛಾ ಕೇಳಿದ್ರು. ಆ ಹಾವು ಆಯ್ತು, ನೀನ್ ಹೇಳ್ದಂಗೆ ಮಾಡ್ತೀವಿ. ದೋನೋ ದೋಸ್ತನೆ ಪೂಛ ಇಸ್ಕೆ ಬಾದ್, ಈ ತೆಳ್ಳಗೆ ಉದ್ದಕ್ಕೆ ಕಡ್ಡಿಗಳನ್ನ ಹಲಿಗೆಗಳು ಮಾಡಿಕೊಂಡ ನಂತರ, ಇಸ್ಕೆ ಬಾದ್, ಬಾದ್ ಅಂದ್ರೇನು? ನಂತರ, ಇದರ ನಂತರ, ತೆಳ್ಳಗೆ ಉದ್ದಕ್ಕೆ ನಾನು ಕತ್ತರಿಸಿಕೊಂಡ ನಂತರ, ಇಸ್ಕೆ ಬಾದ್ ಫಿರ್ ಕ್ಯಾ ಕರ್ನಾ ಪಡೇಗಾ? ಫಿರ್ ಅಂದ್ರೆ ಮತ್ತೆ, ಕ್ಯಾ ಏನು, ಕರ್ನಾ ಪಡೆ ಏನ್ ಮಾಡ್ಬೇಕು ಮತ್ತೆ, ಇದ್ರ ನಂತರ ಮುಂದೆ ಏನ್ ಮಾಡ್ಬೇಕು? ದೋನೋ ದೋಸ್ತನೆ ಸಾಂಪ್ ಸೆ ಪೂಛಾ. ಅವಾಗ ಸಾಂಪ್ ಏನ್ ಹೇಳ್ತಾರೆ? सांप ने कहा, आगे की बात मैं नहीं जानता. ಮುಂದೆ ಏನ್ ಮಾಡೋದು ನನಗೆ ಗೊತ್ತಿಲ್ಲ. ಆಗೆ ಕಿ ಬಾತ್ ಮುಂದಿನ ವಿಷಯ, ಮುಂದಿನ ವಿಚಾರ, ಮೈ ನಹಿ ಜಾನ್ತಾ ನಾನು ತಿಳಿದುಕೊಂಡಿಲ್ಲ, ನನಗೆ ಗೊತ್ತಿಲ್ಲ. ಮುಜೆ ರತ್ತಿ ಭರ್ ಭಿ ಪತಾ ನಹಿ. ಮುಂದೆ ಏನ್ ಮಾಡ್ಬೇಕು? ರತ್ತಿ ಭರ್ ಅಂದ್ರೆ, ರತ್ತಿ ಅಂದ್ರೆ ಸ್ವಲ್ಪನೂ ಕೂಡ, ನಹಿ ಜಾನ್ತಾ ಪತಾ ನಹಿ ಅಂದ್ರೆ ಗೊತ್ತಿಲ್ಲ, ಮುಂದೆ ಏನು ಸ್ವಲ್ಪನೂ ಕೂಡ ಗೊತ್ತಿಲ್ಲ, ಇಷ್ಟು ಮಾತ್ರ ನನಗೆ ಗೊತ್ತಾದನ್ನಷ್ಟೇ ಹೇಳ್ತೀನಿ. दोनों दोस्त और आगे बढ़े. रास्ते में सड़क किनारे उन्हें एक भैंस खड़ी मिली. ನೋಡಿ, ಈಗ ಮತ್ತೆ ಮುಂದುವರಿತಾರೆ ಕಾಡಿನಲ್ಲಿ. पहले किसको मिला उन दोनों दोस्तों ने?
हाथी।
फिर उसके बाद सांप से. अब ಈಗ ಈಗ ಯಾರಿಗೆ ಭೇಟಿ ಆಗ್ತಾರೆ ನೋಡಿ.
भैंस।
ದೋನೋ ದೋಸ್ತ್ ಆಗೆ ಬಡೆ, ಇಬ್ಬರು ಸ್ನೇಹಿತರು ಮುಂದೆ ನಡೆದರು. ಹಾವು ಅವಾಗ ನಾಯಿ ದೂರ.